ಪಟ್ಟಣದ ಹೌಸಿಂಗ್ ಬೋರ್ಡ್ನಲ್ಲಿರುವ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮನ ಪರಮಭಕ್ತ ಹನುಮ ಜಯಂತಿಯನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಮುಂಜಾನೆ ಗಣಪತಿ ಪೂಜೆ, ಶ್ರೀ ಆಂಜನೇಯ ಸ್ವಾಮಿಗೆ ವಿಶೇಷ ಪೂಜೆಯೊಂದಿಗೆ ಪಾನಕ ಕೋಸಂಬರಿ ತೀರ್ಥ ಪ್ರಸಾದ ವಿನಿಯೋಗ ನಡೆಯಿತು. ದೇವಸ್ಥಾನದ ಅರ್ಚಕರುಗಳಾದ ವೇಣು, ಬೆಟ್ಟದಯ್ಯ ಇವರಿಂದ ವಿಶೇಷ ಪೂಜೆ ಕೈಂಕರ್ಯಗಳು ನಡೆದವು. ಶಾಸಕ ಸಿಮೆಂಟ್ ಮಂಜುನಾಥ್, ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಕೆಎಸ್ ಮಂಜೇಗೌಡ, ಬಿಜೆಪಿ ಮುಖಂಡರು ಸೇರಿದಂತೆ ಹಲವು ಗಣ್ಯರು ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಹನುಮಂತನ ದರ್ಶನ ಪಡೆದರು. ದೇವಾಲಯ ಸಮಿತಿಯ ಸರ್ವ ಸದಸ್ಯರು ಹಾಜರಿದ್ದರು.
ಆಲೂರು ತಾಲೂಕಿನ ತಾಳೂರಿನಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ಮತ್ತು ನಮ್ಮ ಆಲೂರು ಪಟ್ಟಣದಲ್ಲಿರ್ತಕ್ಕಂಥ ಹೌಸಿಂಗ್ ಬೋರ್ಡ್ನಲ್ಲಿರುವಂಥ ಆಂಜನೇಯ ಸ್ವಾಮಿಯವರ ಒಂದು ಪ್ರೀತಿಗೆ ಭಕ್ತಿಗೆ ಪಾತ್ರರಾಗಿ ಈ ದಿನ ಸಾವಿರಾರು ಭಕ್ತರು ಇಲ್ಲಿ ಬಂದು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿ ಬರಗಾಲ ಇದೆ. ಆಂಜನೇಯ ಸ್ವಾಮಿಯವರ ಕೃಪೆಯಿಂದ ಸಕಾಲಕ್ಕೆ ಮಳೆ ಬಂದರೆ, ಬೆಳೆ ಆದರೆ ಅದೇ ಒಂದು ದೊಡ್ಡ ಆಶೀರ್ವಾದ. ಇನ್ನು ಮುಂದಿನ ವರ್ಷದಲ್ಲಾದರೂ ಕೂಡ ಬರ ನೀಗಿ ಮಳೆ ಬಂದು ರೈತರ ಬದುಕು, ಕಾರ್ಮಿಕರ ಬದುಕು ಹಸನಾಗಲಿ ಅಂತ ಆ ಸ್ವಾಮಿಯವರಲ್ಲಿ ನಿಮ್ಮೆಲ್ಲರ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಏನು ಅಭಯ ಆಂಜನೇಯ ಸ್ವಾಮಿ, ನಾನು ಆಲ್ರೆಡಿ ಮೂರ್ನಾಲ್ಕು ಸತಿ ಇಲ್ಲಿಗೆ ಬಂದು ಹೋಗಿದ್ದೀನಿ. ಹಿಂದೆನೂ ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಾಗ ನನ್ನ ಶಾಸಕ ಕೂಡ ಆಗಿದ್ದೀನಿ. ಅದೆಲ್ಲ ನಮ್ಮ ಎಲ್ಲ ಏನು ಜನಗಳ ಇಚ್ಛೆ. ನಾನು ಅವತ್ತು ಸಾಮಾನ್ಯ ವ್ಯಕ್ತಿನಿ, ಇವತ್ತು ಸಾಮಾನ್ಯ ವ್ಯಕ್ತಿನಿ, ಅದರಲ್ಲಿ ಯಾವುದೇ ವಿಚಾರ ಇಲ್ಲ. ಆ ಆಂಜನೇಯ ಸ್ವಾಮಿ ಎಲ್ಲ ತಮ್ಮ ಕುಟುಂಬಕ್ಕೆ ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿ ತಾವುಗಳು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಗೌರವಿಸಿದ್ರ ಯಾವತ್ತೂ ಕೂಡ ನಾನು ತಮಗೆ ಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಹಾಗೇನೆ ನಾನು ಶಾಸಕನ.